ಎಂದು ಹೀಗೆ ಇರಲಿ ಇರಲಿ ಹರ್ಷ.
ನಗರದ ಅಶೋಕ್ಪುರಂ ಬಡಾವಣೆಯ ಸರ್ಕಾರಿ ಶಾಲೆಯಲ್ಲಿ ನನ್ನ ಐವತ್ಮೂರನೇ ವರ್ಷದ ಹುಟ್ಟುಹಬ್ಬವನ್ನು ನನ್ನ ವಕೀಲ ಬಂಧುಗಳು ಹಾಗೂ ನನ್ನ ಸ್ನೇಹಿತರು ಇಂದು ಹುಟ್ಟುಹಬ್ಬ ಆಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ನನಗೆ ಭಾಳ ಸಂತೋಷವಾಗಿದೆ. ಈ ಶಾಲೆ ನಾನು ಹುಟ್ಟಿ ಬೆಳೆದು ಓದಂಥ ಶಾಲೆ ಇದು. ನನಗೆ ಇಲ್ಲಿ ಪ್ರಸಾದಣ್ಣನವ್ರ ನೆನಪು ಇಲ್ಲಿ ನನಗೆ ಕಾಡ್ತಿತ್ತು. ಪ್ರಸಾದಣ್ಣವರು ಸತ್ತ ಮೇಲೆ ಈ ಶಾಲೆಗೊಂದು ಏನಾದ್ರು ಒಂದು ಅಳಿಲು ಸೇವೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಮಕ್ಕಳಿಗೆ ಸ್ವೆಟರ್ ಕೊಡಬೇಕು ಅನ್ನೋ ನಾನು ಆಯ್ಕೆ ಮಾಡ್ಕೊಂಡೆ. ನಾನು ಯೂನಿಫಾರ್ಮ್ ಕೊಡಬೇಕು ಅಂತಿದ್ದೆ. ಆಗ ಮಕ್ಕಳು ನಮಗೆ ಸ್ವೆಟರ್ ಕೊಡಿ, ಯೂನಿಫಾರ್ಮ್ ಬೇಡ ಅಂತಂದರು. ನಂಗೆ ತುಂಬ ಸಂತೋಷ ಆಗಿದೆ. ಇವತ್ತಿನ ಕಾರ್ಯಕ್ರಮ ನನ್ನ ಹಿತೈಷಿಗಳು, ಬಂಧು ಬಳಗ, ನನ್ನ ಸ್ನೇಹಿತರು ಮತ್ತು ವಕೀಲ ಬಾಂಧವರು, ನನ್ನ ಅಣ್ಣ ತಮ್ಮಂದಿರೆಲ್ಲ ಸೇರಿ ನನಗೆ ಹಾರೈಸಿದರೆ ಇವತ್ತು ನನ್ನ ಹುಟ್ಟುಹಬ್ಬದಿಂದ ನಾನು ತುಂಬ ಒಂದು ಸಂತೋಷವಾಗಿ ನಾನು ಆಚರಣೆ ಮಾಡ್ಕೊತಿದ್ದೀನಿ. ಮತ್ತು ನಂದೊಂದು ಸಂದೇಶ, ಈ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋದಕ್ಕಿಂತ ಈ ಥರ ಒಂದು ಜನಪರ ಜನೋಪಯೋಗಿ ಕಾರ್ಯಕ್ರಮ ಮಾಡಿ, ಸಾಮಾಜಿಕ ಕಾರ್ಯಕ್ರಮ ಮಾಡಿ ಒಂದು ನೆರವು ನೀಡೋದೇ ನಮ್ಮ ಆದ್ಯ ಕರ್ತವ್ಯ ಅಂತ ನಾನು ಈ ಮೂಲಕ ಹೇಳ್ತೀನಿ. ನಾನು ಏನು ಕಾರ್ಯಕ್ರಮ ಮಾಡಿಲ್ಲ. ನನಗೆ ಶಾಲೆ ಮಕ್ಕಳಿಗೆ ಕೊಡಬೇಕು ಅನ್ನೋ ಇದಿತ್ತು. ಈಗ ಎಲ್ಲಾದ್ಮೇಲೆ ಈಗ ಮಕ್ಕಳ ಜೊತೆ ನಾವು ಉಪಹಾರ ಸೇವಿಸ್ಬೇಕು ಅಂತ ಮಾಡ್ತೇವೆ.
Prime nine Kannada.
ಪ್ರಾಮಾಣಿಕತೆಯಿಂದ ನಿಮ್ಮೊಂದಿಗೆ.